ಮುನಿರತ್ನಂ ನಾಯ್ಡು ರವರ ವಿರುದ್ಧವಾಗಿ ಆತನು ದಲಿತ ಸಮುದಾಯದ ಮಕ್ಕಳನ್ನ ಒಲೆಯ ನನ್ನ ಮಕ್ಕಳು ಅಂತೇಳಿ ಅವರು ಮಾತಾಡಿರ್ತಕ್ಕಂಥದ್ದು. ಇದರೊಟ್ಟಿಗೆ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ತಂದು ನಿಮ್ಮ ಹೆಂಡತಿಯನ್ನ, ನಿಮ್ಮ ತಾಯಿಯನ್ನ ಮಲಗಿಸೋಕೆ ಕೇಳಿರ್ತಕ್ಕಂಥದ್ದು ಸಮಾಜದಲ್ಲಿ ಒಬ್ಬ ಶಾಸಕರಿಗೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಅಂತ ನಾನಾದರೂ ಭಾವಿಸ್ತೇನೆ. ಇಂಥ ನೀಚ ಈ ಮುನಿರತ್ನಂ ನಾಯ್ಡು, ಇವನು ರೌಡಿ ಇದ್ದ, ಕೊರಗು ಕೃಷ್ಣದ ಒಬ್ಬ ರೌಡಿ ಇದ್ದ. ಆ ರೌಡಿ ಕೃಷ್ಣನ ತಮ್ಮ ಇವನೊಬ್ಬ ರೌಡಿ ಮುನಿರತ್ನ ಇವನು. ಬಂಧುಗಳೇ, ಇವತ್ತು RR ನಗರದಲ್ಲಿ ಆ ಸ್ತಂಭಗಳಲ್ಲಿ ಇವನು ದಂಧೆಯನ್ನು ಮಾಡ್ತಾ, ಇವತ್ತು ಇಲ್ಲಿ ಅವ್ರ ತಾಯಿ ಜೊತೆಯಲ್ಲಿ ಇಡ್ಲಿ, ಫುಟ್ಪಾತ್ ಅಲ್ಲಿ ಇಡ್ಲಿ ಮಾಡ್ತಿದ್ದಂತಹ ಇವತ್ತು ಮುನಿರತ್ನಂ ನಾಯ್ಡು ಇವತ್ತು ಸಾವಿರಾರು ಕೋಟಿ ಒಡೆಯಾಗಿದ್ದಾನೆ ಅಂದ್ರೆ ಅದು ಈ BBMP ಸದಸ್ಯನಾಗಿದ್ದಾಗ 1200 ಕೋಟಿ ಭ್ರಷ್ಟಾಚಾರ ಮಾಡಿ ಆ ಫೈಲ್ಗಳನ್ನ ಸುಟ್ಟಾಕಿರ್ತಕ್ಕಂಥ ಕೀರ್ತಿ ಇದ್ರೆ ಈ ಬಿಜೆಪಿ ಮುನಿರತ್ನಂ ನಾಯ್ಡು ಅವರಿಗೆ. ಇಷ್ಟೇ ಅಲ್ಲ ಬಂಧುಗಳೇ, ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ, ಈಗಾಗಲೇ ಅದ್ರ ಮೇಲೆ ಕೇಸ್ ಆಗಿದೆ. ಆ ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಲ್ಲಿ ಮಾಡತಕ್ಕಂಥವನು ಈ ಮುನಿರತ್ನಂ. ಇಷ್ಟೇ ಅಲ್ಲ, ಇದರ ಸಚಿವನಾಗಿದ್ದಾಗ KLED ಹಣ ಸುಮಾರು 250 ಕೋಟಿ ರೂಪಾಯಿಗಳನ್ನ ಇವತ್ತು ತಿಂದು ತೆಗೆದಿರ್ತಕ್ಕಂಥ ಈ ಮುನಿರತ್ನಂ. ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಸಚಿವನಾಗಿದ್ದಾಗ ಈ ಎಲ್ಲಾ ಜಿಲ್ಲೆಗೆ ಅಭಿವೃದ್ಧಿಗೆ ಹಣ ಕೊಡ್ತೀನಿ ಅಂತೇಳಿ 1 ರೂಪಾಯಿ ಕೊಡದೆ ಎಲ್ಲವನ್ನು ತನ್ನ ಆ ಪಟಾಲಂ ಜೊತೆ ಹಂಚಿಕೊಂಡು ಇಡೀ ಲಂಚಗುಳಿತನವನ್ನು ಮಾಡಿರ್ತಕ್ಕಂಥವನು ಇವತ್ತು ಮುನಿರತ್ನಂ. ಇಂಥ ಮುನಿರತ್ನಂ BBMPಯಲ್ಲಿ ರಾತ್ರಿ ಹಗಲು ಬೆವರು ಸುರಿಸಿ ಚಳಿ ಮಳೆ ಅನ್ನದೆ ಇವತ್ತು ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಕಸ ಸಾಗಿಸುವಂತ ಒಬ್ಬ ಕಾಂಟ್ರಾಕ್ಟರ್ ಕರೆದು ಪ್ರತಿ ತಿಂಗಳು 30 ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮುಖಾಂತರ, ಏ ಸೂಳೆ ಮಗನೇ, ತಂದು ಸೆಟ್ಲ್ ಮಾಡೋ ಭಾಷೆಯನ್ನು ಕೂಡ ಬಳಸ್ತಾರೆ. ಏ ಮುನಿರತ್ನಂ ಅವರೇ, ಏ ರೌಡಿ ಮುನಿರತ್ನಂ, ಏ ಲೋಪರ್ ಮುನಿರತ್ನಂ, ಏ ಲಂಚಕೋರ ಮುನಿರತ್ನಂ, ಏ ಫ್ರಾಡ್ ಮುನಿರತ್ನಂ, ಇವತ್ತು ನೀನು ಕರ್ನಾಟಕ ರಾಜ್ಯದ, ಭಾರತ ದೇಶದ ದಲಿತ ಸಮುದಾಯವನ್ನು ವಲಯ ಅಂತ ಮಾತಾಡ್ತೀಯಾ? ಏ ಮುನಿರತ್ನಂ, ನೀನು ಆ ದಲಿತ ಮತಗಳಿಂದ ಗೆದ್ದಿರ್ತಕ್ಕಂಥವನು. ಅದೇ ರೀತಿಯಾಗಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ತಂದು ಮಲಗಿಸು ಅಂತ ಹೇಳ್ತೀಯಾ? ನೀನು ಒಕ್ಕಲಿಗ ಜಾತಿಯನ್ನ ಕೀಳಾಗ್ ಕಾಣ್ತೀಯಾ? ಅವ್ರ ಹೆಣ್ಣು ಮಕ್ಕಳನ್ನ, ಅವ್ರ ಹೆಂಡತಿಯನ್ನ ತಂದು ಇಲ್ಲಿ ಮಲಗಿಸ್ಬೇಕಾ? ನೀನು ಒಬ್ಬ ಮನುಷ್ಯನ? ಇವತ್ತು ನಿನ್ನನ್ನು ಏನಿವತ್ತು ಜನ ಆಯ್ಕೆ ಮಾಡಿದ್ದಾರೆ, ಅವ್ರ ಅವರಿಗೆ ಬಿಜೆಪಿ ಪಕ್ಷಕ್ಕೆ, ಚಲವಾದಿ ಚಡ್ಡಿ ನಾರಾಯಣ ಸ್ವಾಮಿಗೆ ಏ ಧಿಕ್ಕಾರ, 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 ಧಿಕ್ಕಾರ. ಕೋಲಾರ ಜಿಲ್ಲೆ ಎಸ್ಕೇಪ್ ಸಹಾಯ ಮಾಡಿದಂತ ಲೋಕಲ್ ಬಿಜೆಪಿ ಲೀಡರ್ಗಳಿಗೆ, ನಂಗಲಿ ಬಳಿ ಎಸ್ಕಾರ್ಟ್ ಕೊಟ್ಟ ಬಿಜೆಪಿ ಲೀಡರ್ಗಳಿಗೆ, ಅವರ ಸಪೋರ್ಟ್ ಮಾಡಿರ್ತಕ್ಕಂಥ ಬಿಜೆಪಿ ಲೀಡರ್ಗಳಿಗೆ ಏ ಧಿಕ್ಕಾರ, ಧಿಕ್ಕಾರ. ಕಾಮುಕ ಮುನಿರತ್ನಂಗೆ, 420 ಮುನಿರತ್ನಂಗೆ, ಬಿಬಿಎಂಪಿ ಲೂಟಿಕೋರ ಮುನಿರತ್ನಂಗೆ, ವೋಟರ್ ಐಡಿ ಪ್ಯಾಡ್ ಮುನಿರತ್ನಂಗೆ, ಕೆರೆಗಳ ಲೇಔಟ್ ನುಗ್ಗಿರುವ ಮುನಿರತ್ನಂಗೆ.
ಒಕ್ಕಲಿಗರ ವಿರೋಧಿ ಮುನಿರತ್ನಂಗೆ, ವಿರೋಧಿ ಮುನಿರತ್ನಂಗೆ, ಮುನಿರತ್ನಂಗೆ, ಮಕ್ಕಳ ಬಗ್ಗೆ ಕೀಳಾಗಿ ಮಾತಾಡಿರುವ ಮುನಿರತ್ನಂಗೆ.
ಏನೇ ಬರಲಿ, ಏನೇ ಬರಲಿ, ಬೇಕು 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 ಬೇಕು. ದಲಿತ ವಿರೋಧಿ ಮುನಿರತ್ನಂ ಅವರಿಗೆ, ದಲಿತ ವಿರೋಧಿ ಮುನಿರತ್ನಂ ಅವರಿಗೆ.
ಮುನಿರತ್ನಂಗೆ.